ಮಕ್ಕಳು ಔರಂಗಜೇಬನಂತಲ್ಲ, ರಾಮನಂತಾಗಬೇಕು. ಮದ್ರಾಸಲ್ಲಿ ರಾಮಕಥೆ ಕಲಿಸ್ತೇವೆ: ವಕ್ಫ್ ಬೋರ್ಡ್ ಅಧ್ಯಕ್ಷ. ಮುಸ್ಲಿಂ ಮಕ್ಕಳು ರಾಮನಂತೆ ಆಗಬೇಕು, ಔರಂಗಜೇಬನಂತೆ ಅಲ್ಲ. ಹೀಗಾಗಿ ಮುಂದಿನ ವರ್ಷದಿಂದ ಮದರಸಾಗಳಲ್ಲಿ ರಾಮಕಥೆಯನ್ನ ಕಲಿಸ್ತೇವೆ ಅಂತ ವಕ್ಫ್ ಬೋರ್ಡ್ ಅಧ್ಯಕ್ಷ ಘೋಷಣೆ ಮಾಡಿದ್ದಾರೆ. ಡೆಹ್ರಾಡೂನ್ನ ವಕ್ಫ್ ಬೋರ್ಡ್ ಅಧ್ಯಕ್ಷ ಶ್ಯಾಮ್ ಅವರು ಈ ಹೇಳಿಕೆಯನ್ನ ನೀಡಿದ್ದು, ಮದರಸಾಗಳಲ್ಲಿ ಓದ್ತಾ ಇರುವಂತಹ ಮಕ್ಕಳು ಔರಂಗಜೇಬ್ನಂತೆ ಅಲ್ಲ, ರಾಮನಂತೆ ಆಗಬೇಕು ಅಂತ ನಾವು ಬಯಸ್ತೇವೆ. ಅದಕ್ಕಾಗಿ ವಕ್ಫ್ ಬೋರ್ಡ್ನ ಎಲ್ಲ ಮದರಸಾಗಳ ಪಠ್ಯಕ್ರಮದಲ್ಲಿ ಭಗವಾನ್ ರಾಮನ ಕಥೆಯನ್ನ ತರುವ ಬಗ್ಗೆ ಚರ್ಚೆಯನ್ನ ನಡೆಸ್ತೇವೆ ಅಂತ ಕೂಡ ಹೇಳಿದ್ರು. ಮಾರ್ಚ್ನಲ್ಲಿ ಪ್ರಾರಂಭವಾಗುವ ಹೊಸ ಪಠ್ಯಕ್ರಮದಲ್ಲಿ ಉತ್ತರಾಖಂಡ್ ವಕ್ಫ್ ಮಂಡಳಿಯೊಂದಿಗೆ ಸಂಯೋಜಿತವಾಗಿರುವಂತಹ ಮದರಸಾಗಳಿಗೆ ಭಗವಾನ್ ರಾಮನ ಕಥೆಯನ್ನ ಹೊಸ ಪಠ್ಯಕ್ರಮದ ಭಾಗವಾಗಿ ಸೇರಿಸಲಾಗುವುದು. ತಂದೆಗೆ ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವ ಸಲುವಾಗಿ ಸಿಂಹಾಸನವನ್ನ ತ್ಯಜಿಸಿ ಕಾಡಿಗೆ ಹೋದವನು ಶ್ರೀರಾಮ. ಶ್ರೀರಾಮನಂತಹ ಮಗನನ್ನ ಪಡೆಯಲು ಯಾರು ಬಯಸುವುದಿಲ್ಲ ಅಂತ ವಕ್ಫ್ ಬೋರ್ಡ್ ಶ್ಯಾಮ್ ಪ್ರಶ್ನೆಯನ್ನ ಮಾಡಿದ್ದಾರೆ. ಇದೇ ವೇಳೆ ಮದರಸದ ವಿದ್ಯಾರ್ಥಿಗಳಿಗೆ ಪ್ರವಾದಿ ಮೊಹಮ್ಮದ್ ಅವರ ಕತೆ ಎಂದಿನಂತೆ ಇರಲಿದೆ ಅಂತ ಶ್ಯಾಮ್ ಹೇಳಿದ್ರು. ಹೊಸದಾಗಿ ಭಗವಾನ್ ರಾಮನ ಜೀವನದ ಕಥೆಯನ್ನ ಕಲಿಸಲಾಗುವುದು. ಅನುಭವಿ ಮುಸ್ಲಿಂ ಧರ್ಮಗಳು ಕೂಡ ಈ ನಿರ್ಧಾರವನ್ನ ಅನುಮೋದಿಸ್ತಾರೆ. ಶ್ರೀರಾಮನು ತೋರಿಸಿದ ಮೌಲ್ಯಗಳು ಅವರ ಧರ್ಮ ಅಥವಾ ನಂಬಿಕೆಯನ್ನ ಲೆಕ್ಕಿಸದೆ ಎಲ್ಲರೂ ಅನುಸರಿಸಲು ಅರ್ಹವಾಗಿದೆ ಅಂತ ಕೂಡ ಹೇಳಿದ್ರು. ಮುಸ್ಲಿಮನಾಗಿದ್ರೂ ಕೂಡ ಶ್ಯಾಮ್ ಅವರು ಬಿಜೆಪಿ ನಾಯಕ ಎನ್ನುವಂಥದ್ದು ಗಮನಾರ್ಹ. ಸದ್ಯ ಡೆಹ್ರಾಡೂನ್ನ ವಕ್ಫ್ ಬೋರ್ಡ್ನ ಅಧ್ಯಕ್ಷರಾಗಿ ಕೂಡ ಅವರು ಹೇಳಿಕೆ ಕೂಡ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.